ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಮೀಡಿಯಾ ವಾಚ್. ನಾನು Shashidhar Bhat. ಇದು ಸುದ್ದಿಯ ಮೇಲಿನ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ. ಇವತ್ತು ಕೂಡ ಎಲ್ಲ ಪತ್ರಿಕೆಗಳು ನನ್ನ ಬಳಿವೆ. ಒಂದೊಂದೇ ಪತ್ರಿಕೆಗಳನ್ನು ಬೆಳಗ್ಗೆ ನಾನು ನೋಡ್ತಾ ಇದ್ದೇನೆ. ಸೊ ಭಾಳ ಮುಖ್ಯವಾಗಿ ಇವತ್ತು ಹಲವು ಸುದ್ದಿಗಳು ಇವತ್ತಿನ ಪತ್ರಿಕೆಗಳಲ್ಲಿ ಇವೆ. ಒಂದು, ಜಿಲ್ಲಾಧಿಕಾರಿಗಳಿಗೆ ಮುಖ್ಯಮಂತ್ರಿ ಬಸವರಾಜ Bommai ಬಿಸಿಯನ್ನು ಮುಟ್ಟಿಸಿದ್ರಂತೆ. ಈ ಬಿಸಿಯಿಂದ ಏನು ಕಾಯುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಬಿಸಿಯಂತೂ ಮುಟ್ಟಿಸಿದ್ದಾರೆ. ನೀವು ಕೆಲಸ ಮಾಡಿದರೆ ನಿಮ್ಮ ಎತ್ತಂಗಡಿ ಮಾಡ್ತೀವಿ, ಹುಷಾರು ಹುಷಾರು ಅಂತ. ಸೊ ನಮ್ಮ ಬ್ಯೂರೋಕ್ರಸಿ, ನಮ್ಮ ಅಧಿಕಾರಿಗಳು ಇಂಥದನ್ನು, ಇಂಥ ಎಚ್ಚರಿಕೆಗಳನ್ನು ನೋಡ್ತಾನೆ ಬಂದಿದ್ದಾರೆ. ಅವ್ರಿಗೆ ಹ್ಯಾಂಗೆ ಗೊತ್ತು ಈ ರಾಜಕಾರಣಿಗಳನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತು. ಅವ್ರು ಒಂಥರ ಹ್ಯಾಂಗೆ ಅಂದರೆ ಎಲ್ಲ ಕುಡ್ಕೊಂಡು ಹೊರಟು ಹೋಗ್ತಾರೆ. ಆ ಸುದ್ದಿ ಇದ್ದೆ. ಹಾಗೇನೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಚುನಾವಣೆ 96% ಮತದಾನ ಆಗಿದೆ ಅನ್ನೋದು. ಇನ್ನು PM Kisan Samman ಯೋಜನೆಯಲ್ಲಿ ರಾಜ್ಯಕ್ಕೆ 1007.26 ಕೋಟಿ ರೂಪಾಯಿ ಬಂದಿದೆಯಂತೆ, ಆ ಸುದ್ದಿ ಇದೆ. ಇನ್ನೊಂದು, ನ್ಯಾಯದಾನಕ್ಕೆ ಸಂವಿಧಾನವೇ ತಳಹದಿ ಅಂಥೇಳಿ ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದ ಸುದ್ದಿ ಇದೆ. ಸೊ ಇದು ಎಲ್ಲದಕ್ಕಿಂತ ನನ್ನ ಗಮನ ಸೆಳೆದ ಸುದ್ದಿ ಇವತ್ತು ಇದು. ಅದು ಈ ಗುಂಡಿ ಗಂಡಾಂತರ ಅಂಥೇಳಿ ಪ್ರಜಾವಾಣಿಯಲ್ಲಿ ಒಂದು ಪೇಜ್ ಏನಿದೆ ಸುದ್ದಿಗಳನ್ನ ಕೊಟ್ಟಿದ್ದಾರೆ. ಸೊ ಇದು ಜನರಿಗೆ ನೇರವಾಗಿ ಸಂಬಂಧಪಟ್ಟಂತಹ ಸುದ್ದಿ. ಮೃತ್ಯು ಕೂಪವಾದ ರಸ್ತೆ ಗುಂಡಿ, ಲೂಲು ಗ್ಲೋಬಲ್ ಮಾಲ್ ಬಳಿ KSRTC bus ಹರಿದು ಮಹಿಳೆ ಗಂಭೀರ. ಪ್ರತಿದಿನ ಇಂಥ ಸುದ್ದಿಗಳನ್ನ ನೋಡ್ತಿದ್ದೀವಿ. ಬೆಂಗಳೂರು ನಗರದಲ್ಲಿ ಒಬ್ಬರಲ್ಲ ಒಬ್ಬರು ಗುಂಡಿಗಳಿಗೆ ಬಲಿಯಾಗ್ತಾ ಇದ್ದಾರೆ. ಸೊ ಇಂತಹ ಸುದ್ದಿಗಳು ಬಂದ ತಕ್ಷಣ ಪತ್ರಿಕೆಗಳಲ್ಲಿ ಬರುತ್ತೆ. ನಮ್ಮ ಬ್ಯೂರೋಕ್ರಸಿ, ರಾಜಕಾರಣಿಗಳು ಇದಕ್ಕೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಅವರ ಉದ್ದೇಶವೇ ಬೇರೆ, ಅವ್ರ ಗುರಿನೇ ಬೇರೆ. ಯಾಕೆಂದರೆ ನನಗನ್ನಿಸುವ ಹಾಗೆ ರಾಜಕಾರಣಿಗಳು ಏನಿದ್ದಾರೆ ಹಾಗೂ ಬ್ಯೂರೋಕ್ರಸಿ ಅವರು ಹೃದಯಹೀನರಾಗಿದ್ದಾರೆ. ಅವರು ಸಾವು ಅವರನ್ನು ತಲ್ಲಣಗೊಳಿಸ್ತಾನೇ ಇಲ್ಲ, ಹೊಣೆಗಾರಿಕೆಯಿಂದ ತಪ್ಪಿಸಿಕೊಂಡು ಓಡಾಡ್ತಿದ್ದಾರೆ. ಯಾಕೆ ಬೆಂಗಳೂರು ಗುಂಡಿಗಳ ನಗರ ಆಗಿದೆ? ಯಾಕೆ ಗುಂಡಿಗಳನ್ನು ಮುಚ್ಚುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಒಂದಾದ ಮೇಲೆ ಒಂದರಂತೆ ಜನ ಬಲಿಯಾಗ್ತಿದ್ದಾರೆ. ಎಸ್ಪೆಷಲಿ ಇಂತಹ ಒಂದು ಈ ಗುಂಡಿಗಳಿಗೆ ಬಲಿಯಾಗುವವರಲ್ಲಿ ಮಹಿಳೆಯರೇ ಹೆಚ್ಚು. ಗುಂಡಿಗಳನ್ನ ತಪ್ಪಿಸೋದಕ್ಕೆ ತಕ್ಷಣ ಪಕ್ಕಕ್ಕೆ ತಗೋತಾರೆ, ಹಾಗೆ ಯಾವುದೋ ಬಸ್ ಹೋಗಿ ಸಸ್ಸೋ ಒಂದು ಹರಿದ್ಬಿಟ್ಟು ಅವ್ರು ಸಾವನ್ನಪ್ತಿದ್ದಾರೆ. ಸೊ ಅಧಿಕಾರಶಾಹಿಗೆ, ರಾಜಕಾರಣಿಗಳಿಗೆ ಇಂತಹ ಸುದ್ದಿಗಳು ಅವರನ್ನು ತಲ್ಲಣಗೊಳಿಸ್ಬೇಕು. ಹೃದಯ ಇದ್ದರೆ, ಹೃದಯನ ಇಲ್ಲದಿದ್ದರೆ ಏನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಾಗಿದ್ದರೆ ಯಾಕೆ ಬೆಂಗಳೂರು ಗುಂಡಿಗಳ ನಗರ ಆಗಿದೆ, ಮೃತ್ಯುಕೂಪ ಆಗಿದೆ? ಇದ್ರ ಬಗ್ಗೆ ಆಲೋಚನೆ ಮಾಡಲೇಬೇಕಾಗಿದೆ. ಒಂದು, ಬೆಂಗಳೂರು ನಿರ್ವಹಣೆಯಲ್ಲಿ ಸರ್ಕಾರ ಫೇಲ್ ಆಗಿದೆ, ಅನುಮಾನ ಬೇಕಾಗಿಲ್ಲ.
ರಸ್ತೆ ಗುಂಡಿ ಮುಚ್ಚುವಂಥದ್ದು, ರಸ್ತೆಗಳನ್ನ ಚೆನ್ನಾಗಿಟ್ಟಿರುವಂಥದ್ದು ಒಂದು ಸಾಮಾನ್ಯವಾದ ಮಾಡಬೇಕಾದ ಕೆಲಸ. ಕನಿಷ್ಠ ಇಂತಹ ಕೆಲಸವನ್ನು ಸರ್ಕಾರ, ರಾಜಕಾರಣಿಗಳು ಮಾಡಬೇಕು. ದುರ್ದೈವ ಅಂದ್ರೆ ಆಗ್ತಾ ಇಲ್ಲ. ಬಿಬಿಎಂಪಿ ದಿನದಿಂದ ದಿನಕ್ಕೆ ಸೋಲ್ತಾ ಇದೆ. ಹಾಗಿದ್ದರೆ ಬಿಬಿಎಂಪಿ ಇಂತಹ ಸ್ಥಿತಿಗೆ ಕಾರಣ ಏನು? ಒಂದು ನಿಮಿಷ ಆಲೋಚನೆ ಮಾಡಿ ನೋಡಿ. ಯಾರ ಕಾರಣ, ಯಾಕೆ ಕಾರಣ ಅನ್ನೋದು, ನಿರ್ವಹಣೆ ಯಾಕೆ ಆಗ್ತಾ ಇಲ್ಲ? ನನಗನ್ಸುವ ಹಾಗೆ ಬಿಬಿಎಂಪಿಯಲ್ಲಿ ಜನಪ್ರತಿನಿಧಿಗಳ ಇಲ್ಲದಿರುವುದು ಬಹಳ ಮುಖ್ಯವಾದ ಕಾರಣ ಅಂತ ಅನಿಸುತ್ತೆ ನನಗೆ. ಏನೇ ಇರಲಿ, ಕಾರ್ಪೊರೇಟರ್ಗಳಿರಬೇಕು, ಜನಪ್ರತಿನಿಧಿಗಳಿರಬೇಕು, ಚರ್ಚೆ ನಡಿಬೇಕು, ಸರ್ಕಾರವನ್ನು ಎಚ್ಚರಿಸಬೇಕು, ಆ ಕೆಲಸ ನಡಿಬೇಕು. ಆದರೆ ಬಿಬಿಎಂಪಿಯ ಆಡಳಿತ ಸಂಪೂರ್ಣ ಕುಸಿದು ಹೋಗಿದೆ. ಬಿಬಿಎಂಪಿ ಚುನಾವಣೆ ನಡೆಸುವುದಕ್ಕೆ ಸರ್ಕಾರ ಸಿದ್ಧ ಇಲ್ಲ. ಅವರು ಬಿಬಿಎಂಪಿ ಚುನಾವಣೆ ನಡೆಸ್ಬಿಟ್ರೆ ನಾವೆಲ್ಲ ಕಳ್ಕೊಬಿಡ್ತೀವಿ. ಯಾಕಂದರೆ ಅಲ್ಲಿರುವ ಸಾವಿರಾರು ಕೋಟಿ ರೂಪಾಯಿ ಹಣ. ಬಿಬಿಎಂಪಿ ಈ ಸ್ಥಿತಿಗೆ ಕಾರಣ ಅಲ್ಲಿರುವ ಹಣ, ಪರ್ಸೆಂಟೇಜ್ ವ್ಯವಹಾರಗಳು. ಸೊ ನೀವು ಪ್ರತಿಶತ 40% ಕಮಿಷನ್ ಪಡೆಯಬೇಕು ಅಂತ, ಕೊಡಬೇಕು ಅಂತ ಗುತ್ತಿಗೆದಾರರು ಹೇಳಿದಾಗ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರ ಮೇಲೆ ಆರೋಪ ಮಾಡಲಾಯಿತು. ನಮ್ಗೆ ಗೊತ್ತದು, ಅವ್ರು ಕಾಂಗ್ರೆಸ್ಸಿಂದ ಕಾಸು ತಗೊಂಡಿದ್ದಾರೆ. ಯಾಕೆ ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಿಲ್ಲ? ತನಿಖೆ ಮಾಡುವುದಕ್ಕೆ ಯಾಕೆ ಹಿಂದೇಟು ಹಾಕ್ತಿದ್ರಿ? ಈ ಸಣ್ಣ ಪುಟ್ಟ ಪ್ರಕರಣಗಳನ್ನ ತಗೊಂಡೋಗ್ಬಿಟ್ಟು CBI ಕೊಡ್ತೀರಿ, ಯಾರ್ಯಾರೋ ರಾಜಕೀಯ ಕಾರಣಕ್ಕಾಗಿ ಇಡಿಗೆ ಬಳಸ್ಕೋತೀರಿ. ಹಾಗಿದ್ದರೆ ಈ ಒಂದು ಆರೋಪದ ಬಗ್ಗೆ ಯಾಕೆ ಒಂದು ತನಿಖೆ ನಡೀತಿಲ್ಲ? ಕೇವಲ ರಾಜಕೀಯ ಹೇಳಿಕೆಯ ಹಂತದಲ್ಲೇ ನಿಂತಿದೆ. ಇದಕ್ಕೆ ಎಲ್ಲ ಪಕ್ಷಗಳ ರಾಜಕೀಯ ನಾಯಕರುಗಳು ಕಾರಣ. ನಾನಿಲ್ಲಿ ಯಾರನ್ನೂ ಸ್ಪೇರ್ ಮಾಡೋಕ್ಕೆ ಬಂದಿಲ್ಲ. ಸೊ ಕಾಂಗ್ರೆಸ್ ಪಕ್ಷ ಇದ್ದಾಗಲೂ ಅಲ್ಲಿ ಪರ್ಸೆಂಟೇಜ್ ಇತ್ತು, ಈಗ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅನ್ನೋದು ವಾಸ್ತವ. ಕಾಂಗ್ರೆಸ್ ಪಕ್ಷ ಇದ್ದ ಅಧಿಕಾರದಲ್ಲಿ ಇದ್ದಾಗ ಪ್ರತಿಶತ 10ರಷ್ಟು ಇದ್ದದ್ದು ಈಗ 40ರಷ್ಟು ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ನಾನು ಕೆಲವು ಬಿಬಿಎಂಪಿ ಗುತ್ತಿಗೆದಾರರ ಜೊತೆ ಮಾತನಾಡಿದೆ. ಹೋಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಗುತ್ತಿಗೆದಾರರು ಸಿಕ್ಕಾಗ ಅವ್ರು ಬಂದು ಮಾತಾಡಿದಾಗ ಏನು ಸ್ಥಿತಿ ಇದು ಅಂತ ಕೇಳಿದ್ದೆ. ಬೆಳಗ್ಗೆ ಬಹುತೇಕ ನನಗೆ ಯಾರಾದರೂ ಸಿಕ್ಕೇ ಸಿಗ್ತಾರೆ ವಾಕಿಂಗ್ ಮುಗಿಸಿ ಹೋದಂಥ ಸಂದರ್ಭದಲ್ಲಿ. ಅವರು ಹೇಳ್ತಾರೆ, 2 ವರ್ಷದಿಂದ ಹಣ ಬಿಡುಗಡೆ ಆಗ್ತಿಲ್ಲ ಗುತ್ತಿಗೆದಾರರಿಗೆ. ಅವ್ರು ಎಲ್ಲಿಂದ ದುಡ್ಡು ತರಬೇಕು? ಬಿಬಿಎಂಪಿ ಕಾಂಟ್ರಾಕ್ಟ್ ಮಾಡಿ ನೀವು ಒಂದು ಹಾಕ್ಬಿಟ್ಟು 40% ಕಮಿಷನ್ ಕೊಟ್ಟು ನೀವು ಹಣಕ್ಕಾಗಿ ಕಾಯಬೇಕು, ಉಳಿದ 60%ನಲ್ಲಿ ನಿಮ್ಮ ಲಾಭ ಉಳಿಸ್ಕೋಬೇಕು. ರಸ್ತೆಗೆ ಬೀಳುವ ಹಣ ಎಷ್ಟು ಎಷ್ಟು ಬೀಳುತ್ತೆ? 100 ರೂಪಾಯಿಯಲ್ಲಿ ಒಂದು 40-50 ರೂಪಾಯಿ ಬಿದ್ದರೆ ಹೆಚ್ಚು. ಆದ್ದರಿಂದ ಇವರು ಒಟ್ಟಾರೆ ಅಂಕಿಅಂಶಗಳ ಜಗಳರಿ ಏನಿದೆ, ಅಂಕಿಅಂಶಗಳನ್ನ ಕೊಟ್ಬಿಟ್ಟು ಸಮರ್ಥನೆ ಮಾಡ್ಕೋತಾರೆ. ಅಶೋಕ್ ಕೂಡ ಹೇಳಿದ್ದಾರೆ ಇವತ್ತಿನ ಒಂದು ವರದಿ ಇದೆ, 6,000 ಕೋಟಿ ಅನುದಾನವನ್ನು ಕೊಟ್ಟಿದ್ದೇವೆ. ನೀವು 6,000 ಕೊಡ್ರಿ, 10,000 ಕೊಡ್ರಿ Ashok, that does make difference. ಕಾಮಗಾರಿ ಹೇಗಿದೆ, ರಸ್ತೆಗೆ ಯಾವ ಕಾಮಗಾರಿಗೆ ನೀವು ಹಣವನ್ನು ಕೊಟ್ಟಿದ್ದೀರಿ, ಆ ಕಾಮಗಾರಿಗೆ ಅದು ವ್ಯಯ ಆಗ್ತಿದೆಯಾ, ಅದು ಖರ್ಚಾಗ್ತಿದೆಯಾ?
ಅದರ ನಿರ್ವಹಣೆ ಅದು ಆಡಳಿತ. ಆಡಳಿತ ಅನ್ನೋ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಆ ಅಡ್ಮಿನಿಸ್ಟ್ರೇಷನ್ನು ಕೇವಲ ಹೇಳಿಕೆಗಳ ಮೇಲೆ ನೀವು 6,000 ಕೋಟಿ ಕೊಟ್ಟಿದ್ದೀನಿ ಅಂತೀರಿ, ಮುಖ್ಯಮಂತ್ರಿಗಳು ಎಚ್ಚರಿಕೆ ಕೊಡ್ತಾರೆ. ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ, DCಗಳಿಗೆ ಎಚ್ಚರಿಕೆ ಕೊಟ್ಟರೆ ಕಾಮಗಾರಿ ಆಗಲ್ಲ, ಹಾಗೆ ಆಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಯಾರು ಹೊಣೆಗಾರರು, ಯಾರು ಜವಾಬ್ದಾರಿ? ನಿಮ್ಮ ಹತ್ರ ಆಡಳಿತ ನಿರ್ವಹಿಸೋಕ್ಕಾಗಲ್ಲ, ನೀವು ಆಡಳಿತ ನಡೆಸುವಲ್ಲಿ ವಿಫಲರಾಗಿದ್ದೀರಿ ಅಂತ ಯೋಚನೆ ಮಾಡಿ. ವಾರಕ್ಕೆ 4 ಜನ ಹೀಗೆ ಗುಂಡಿಗಳಿಗೆ ಬಲಿಯಾದರೆ ಅವರ ಕುಟುಂಬದ ಕಥೆ ಏನು? ನಿಮಗಿದು ಒಂದು ಸಾಮಾನ್ಯ ಒಂದು ಘಟನೆಯಾಗಿ ಪತ್ರಿಕೆಯಲ್ಲಿ ಬರುವ ವರದಿಯಾಗಿ ಕಾಣ್ಬೋದು, ಆದರೆ ಆ ಕುಟುಂಬದ ದೃಷ್ಟಿಯಿಂದ ನೋಡಿ, ಸಾಮಾನ್ಯ ಜನ ತಮ್ಮ ಬದುಕನ್ನು ನಿರ್ವಹಿಸುವುದಕ್ಕಾಗಿ ಬೆಂಗಳೂರಂಥ ನಗರದಲ್ಲಿ ಬೆಳಗ್ಗೆ ಎದ್ದು ಬೇಗ ಎದ್ದು ಈ ಟ್ರಾಫಿಕ್ ಒತ್ತಡದ ನಡುವೆ ತಾವು ಕೆಲಸ ಮಾಡುವ ಸ್ಥಳವನ್ನು ತಲುಪಬೇಕು. ಕೆಲವೊಮ್ಮೆ ಲೇಟ್ ಆಗುತ್ತೆ. ಅದು ಎಸ್ಪೆಷಲಿ ಹೆಣ್ಣುಮಕ್ಕಳಿಗೆ ನೀವು ಮನೆ ಅಡುಗೆಯನ್ನು ಮಾಡಿ, ಎಲ್ಲ ವ್ಯವಹಾರ ಮಾಡಿ, ಗಂಡನಿಗೆ ತಿಂಡಿ ತಿನ್ನೋದು ಕೊಟ್ಟು, ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಅವರು ತಮ್ಮ ಕೆಲಸಕ್ಕೆ ಹೋಗ್ಬೇಕಲ್ವ. ಆ ಸ್ಥಿತಿಯಲ್ಲಿ ಲೇಟ್ ಆದ ಸಂದರ್ಭದಲ್ಲಿ ಫಾಸ್ಟ್ ಹೋಗ್ಬೋದು, ಇನ್ನೊಂದು ಮಾಡ್ಬೋದು. ಆದರೆ ಅವರು ಗುಂಡಿಗಳು ಕಾಣದೇ ಇರ್ಬೋದು. ಕೆಲವು ಸಂದರ್ಭದಲ್ಲಿ ಮಳೆ ಬಂದ್ಬಿಟ್ಟು ಗುಂಡಿಗಳಲ್ಲಿ ನೀರು ತುಂಬಿಕೊಂಡಿರುತ್ತೆ, ಅಲ್ಲಿ ಗುಂಡಿ ಇದೆ ಅನ್ನೋದೇ ಗೊತ್ತಾಗಲ್ಲ, ದಾಟಿ ಬಿದ್ದ ಮೇಲೆ ಗೊತ್ತಾಗುತ್ತೆ. ಇದು ಯಾರ ಜವಾಬ್ದಾರಿ, ಯಾವ ಹೊಣೆಗಾರಿಕೆ? ನಿಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಅಧಿಕಾರ ಬಿಟ್ಟು ಹೋಗಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಯಾಕೆ ಜನರನ್ನು ಬಲಿ ಕೊಡ್ತಿದ್ದೀವಿ ಹೇಳಿಕೆಗಳ ಮೇಲೆ? ನೋಡಿ, ಈಗ ಅಶೋಕ್ ಅವರ ಹೇಳಿಕೆ ಇದೆ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ರಸ್ತೆ ಗುಂಡಿ ಮುಚ್ಚುವುದು, ಡಾಂಬರೀಕರಣ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ 6,000 ಕೋಟಿ ಅನುದಾನ ಒದಗಿಸಿದ್ದರೂ ಮಳೆಯಿಂದ ಕೆಲಸ ಮಾಡಲು ಆಗುತ್ತಿಲ್ಲ ಎಂದು ಕಂದಾಯ ಸಚಿವ ಅಶೋಕ್ ಹೇಳಿದರು. ಮಳೆಯಲ್ಲೂ ಕೂಡ ಇಂಥದನ್ನು ಕೆಲಸ ಹೇಗೆ ಮಾಡಬೇಕು ಅನ್ನೋದು ಒಂದಾದರೆ, ನೀವು ಮಳೆ ಬೀಳುತ್ತೆ ಅಂತ ಗೊತ್ತಿದೆ, ಮಳೆ ಬರುವುದಕ್ಕಿಂತ ಮೊದಲು ನಿಮ್ಗೆ ಯಾಕೆ ಕಾಮಗಾರಿ ಮಾಡೋದಕ್ಕಾಗಲ್ಲ? ಮಳೆ ಇಲ್ದಿದ್ದಂಥ ಸಂದರ್ಭದಲ್ಲಿ ರಸ್ತೆಗಳನ್ನು ನೋಡ್ತಾ ಹೋಗಿ. ಒಂದು ಕಡೆ ವೈಟ್ ಟ್ಯಾಪಿಂಗ್ ಅಂತ ಮಾಡಿಬಿಟ್ಟು ಎಲ್ಲೆಲ್ಲೋ ಕಾಸು ಹೊಡೆದಿದ್ದೀರಿ. ಹಾಗೆಯೇ ಯಾವ್ಯಾವ ಕಾರ್ಪೊರೇಟರ್ ಇರ್ತಾರಲ್ಲ, ಯಾವ ಪವರ್ಫುಲ್ ಕಾರ್ಪೊರೇಟರ್ ಇರ್ತಾನೆ, ಅವನು ತನ್ನ ವಾರ್ಡ್ಗೆ ಬೇಕಾದಷ್ಟು ದುಡ್ಡು ತಗೊಂಡು ಅವನು ಅದರಲ್ಲಿ ಕಮಿಷನ್ ತಗೊಂಡಿರ್ತಾನೆ. MLAಗಳು ಅದೇ ಕೆಲಸ ಮಾಡ್ತಾರೆ. ಅತಿ ಮಾಡೋದು ಏನು, ನೀವು ಯಾವುದ್ಯಾವುದೋ ಬೆಂಗಳೂರಿನಲ್ಲಿ ಕ್ರಾಸ್ ರೋಡ್ಗಳು ನೋಡಿ, ಆ ಕ್ರಾಸ್ ರೋಡ್ಗಳಲ್ಲಿ ಹೊಸದು ಒಂದು ಬಂದ್ಬಿಟ್ಟಿದೆ. ಈ ರಾಜಕಾರಣಿಗಳ ಹೆಸರು ಹಾಕ್ಬಿಟ್ಟು ಬೋರ್ಡ್ ಹಾಕೋದು, ಉಗಿಯೋದಕ್ಕೆ ಹೋಗಿ ಅಲ್ಲಿ ರಸ್ತೆಯಲ್ಲಿದ್ದರೆ ಥೂ ಅಂತ ಆ ಬೋರ್ಡ್ ಮೇಲೆ ಉಗಿಬೇಕು. ಶಾಸಕರು ಇಂಥವ್ರು, ಕಾರ್ಪೊರೇಟರ್ ಇಂಥವ್ರು, ಬೋರ್ಡು ಫೋಟೋಗಳು ಕಂಡಲ್ಲಿ ಫೋಟೋ ಹಾಕೋದು. ಪ್ರಚಾರದ ಮೂಲಕ ಬದುಕಕ್ಕಾಗಲ್ಲ. ವಾಸ್ತವವಾಗಿ ನೀವು ಏನು ಮಾಡ್ತೀರಿ ಅಂತ. ಪ್ರಚಾರಕ್ಕೆ ವ್ಯಯಿಸುವ ಹಣ ಬಹುತೇಕ ರಸ್ತೆಗಳೆಲ್ಲ ನೋಡಿ, ಬೋರ್ಡ್ಗಳಂತೂ ಭಾಳ ಚೆನ್ನಾಗಿರ್ತಾವೆ. ಶಾಸಕರ ಹೆಸರು ಹಾಕಿಬಿಟ್ಟು ಆ ಬೋರ್ಡ್ನಲ್ಲಿ ಹಾಕ್ಬಿಡ್ತಾರೆ ಇಂಥವನು ಪ್ರಚಾರಕ್ಕಾಗಿ. ಅದ್ರ ಜೊತೆ ಕೆಲವು ಕಡೆ ನಾನು ವಿಜಯನಗರ ಏರಿಯಾದಲ್ಲಿ ಎಲ್ಲಿ ನೋಡಿದ್ರು ಆ ಸೋಮಣ್ಣವ್ರ ಬೋರ್ಡ್ ಕಾಣುತ್ತೆ. ಯಾವ ಬಿಲ್ಡಿಂಗ್ ಮೇಲೆ ನೋಡಿದ್ರು ಶಾಸಕರ ಫೋಟೋ, ಶಾಸಕರ ಕಚೇರಿ ಫೋಟೋ, ಹೊರಗಡೆ ಫೋಟೋ. ಅದನ್ನೇ ರಸ್ತೆಗಳು ಸರಿ ಮಾಡಿಸೋದಕ್ಕೆ ಇನ್ನೊಂದಕ್ಕೆ ವ್ಯಯಿಸೋಕ್ಕಾಗಲ್ವಾ? ಈ ನಾಮಫಲಕಗಳಿಂದ ನಾವೇನು ಮಾಡೋಣ, ಹೋಗಿ ಓಡಾಡಬೇಕಾದವರು. ಅಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಅದರ ಜೊತೆಗೆ ತುಷಾರ್ ಗಿರಿನಾಥ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳೋದು ರಸ್ತೆ ಗುಂಡಿ ದುರಸ್ತಿ ಮಳೆಯಿಂದ ಕುಂಠಿತ ಆಗಿದೆ. ಅದು ನಿಮ್ಮ ವೈಫಲ್ಯ. ನೀವು ಎಕ್ಸ್ಕ್ಯೂಸ್ ತಗೋಬಿಟ್ಟು ಹೋಗೋದಕ್ಕಾಗಲ್ಲ. ರಸ್ತೆಗಳನ್ನ ಗುಂಡಿಗಳನ್ನು ಮುಚ್ಚಲು ನಾವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ. ನೀವೇನು ಕ್ರಮ ಕೈಗೊಂಡಿದ್ದೀರಿ? ಬದನೆಕಾಯಿ ರಸ್ತೆಯಲ್ಲಿ ಓಡಾಡ್ದವ್ರಿಗೆ ಗೊತ್ತಾಗುತ್ತೆ, ನಿಮ್ಮ ಹೇಳಿಕೆಯಿಂದ ಗೊತ್ತಾಗಲ್ಲ ಅದು. ಆದರೆ ಮಳೆಯಿಂದ ಪ್ರಗತಿ ಕುಂಠಿತವಾಗಿದೆ. ಪ್ರಮುಖ ರಸ್ತೆಗಳಲ್ಲಿ ಇನ್ನೂ 2,000 ಗುಂಡಿಗಳಿವೆ. ಶೀಘ್ರದಲ್ಲಿ ಎಲ್ಲವನ್ನೂ ಮುಚ್ಚಲಾಗುವುದು. ಎಷ್ಟು ಜನ ಬಲಿ ತಗೊಂಡ ಮೇಲೆ ಮುಚ್ಚುತ್ತೀರಿ? ಎಷ್ಟು ಜನ ಸತ್ತ ಮೇಲೆ ಮುಚ್ಚುತ್ತೀರಿ? ಅಲ್ಲೇ ಅವ್ರನ್ನ ಜನರನ್ನು ಹಾಕ್ಬಿಟ್ಟು ರಸ್ತೆಗಳಲ್ಲೇ ಸಮಾಧಿಗಳನ್ನು ನಿರ್ಮಿಸ್ತಿದ್ದೀರಲ್ಲ ನೀವು. ಅಲ್ಲೇ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ, ಅಲ್ಲೇ ಹಾಕಿ ಮುಚ್ಚಿಬಿಡಿ ಸಾಕು ನಿಮ್ಮ ಯೋಗ್ಯತೆಗೆ. ಹೇಳಿಕೆಗಳು ನಾಚಿಕೆ ಆಗಲ್ಲ? ಸ್ವಲ್ಪ ಜವಾಬ್ದಾರಿ ಏನು ನಿರ್ವಹಿಸಬೇಕು ಅಂತೇಳಿ ಅವ್ರು ಹೇಳ್ತಾರೆ. ನಗರದಲ್ಲಿ ರಸ್ತೆ ಗುಂಡಿಗಳ ಸಂಖ್ಯೆ ದಿನವೂ ಬದಲಾಗುತ್ತಿದೆ. ಯಾಕೆ ಬದಲಾಗ್ತಾ ಇದೆ? ಯಾಕೆ ಹೆಚ್ಚಾಗ್ತಾ ಇದೆ? ಮಳೆಯಿಂದ ಗುಂಡಿಗಳು ಹೆಚ್ಚಾಗುತ್ತಲೇ ಇವೆ. ಮಳೆ ಬಂದ ಕಡೆ ರಸ್ತೆ ಹಾಳಾಗುತ್ತೆ ಅಂದರೆ ರಸ್ತೆ ಕಾಮಗಾರಿ ಮಟ್ಟ ಯಾವುದು? ಮಳೆಯಿಂದ ರಸ್ತೆ ಗುಂಡಿಗಳು ಜಾಸ್ತಿ ಆಗ್ತವೆ, ಓಕೆ ಫೈನ್, ಮಳೆ ಬಂದಿದೆ ಜಾಸ್ತಿ ಆಗುತ್ತೆ. ಮಳೆ ಬಂದರೆ ಗುಂಡಿಗಳು ಜಾಸ್ತಿ ಆಗಲ್ಲ, ಇರೋ ಗುಂಡಿಗಳು ಮುಚ್ಚಿಕತ್ತವೆ, ಅದರ ಮೇಲೆ ನೀರು ತುಂಬ್ಕೊಳ್ಳುತ್ತೆ. ಕಾಮನ್ ಸೆನ್ಸ್ ಅಲ್ವಾ? ಅದು ಬಿಟ್ಟುಬಿಟ್ಟು ಮಳೆಯಿಂದ ರಸ್ತೆ ಗುಂಡಿಗಳು ಜಾಸ್ತಿ ಆಗ್ತಿದೆ. ಈವರೆಗೆ ನಾವು ಸುಮಾರು 23,000 ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದೇವೆ. ಅಂಕಿ ಅಂಶಗಳನ್ನು ಇಟ್ಕೊಬಿಟ್ಟು ಪ್ರಮುಖ ರಸ್ತೆಗಳಲ್ಲಿ 500ಕ್ಕೂ ಹೆಚ್ಚು ಗುಂಡಿಗಳಿವೆ ಎಂದು ಹೈಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಹೈಕೋರ್ಟಿಗೆ ಮಾಹಿತಿ ಕೊಡ್ತೀರಿ ನೀವು, ದೇವರಿಗೂ ಸ್ಟೇಟ್ಮೆಂಟ್ ಕೊಡ್ತೀರಿ, ದೇವರೇ ಇಷ್ಟು ಗುಂಡಿ ಇದೆ ನೋಡಿ ಅಂತ. ಏನು ಮಾಡೋಣ ಸಾಮಾನ್ಯ ಜನ ಕಟ್ಕೊಂಡು? ಬೆಂಗಳೂರು ಈ ರಾಜ್ಯದ ರಾಜಧಾನಿ, ಅತಿ ಹೆಚ್ಚು ತೆರಿಗೆ ಕೊಡುವಂಥದ್ದು. ಈಗಾಗಲೇ ಈ ಗುಂಡಿಗಳು ರಸ್ತೆ ಇದರಿಂದ ಹಲವಾರು IT BT ಕಂಪನಿಗಳು ಏನು ಹೇಳ್ತಿದ್ದಾವೆ, ನಾವು ಬಿಟ್ಟು ಹೋಗ್ತೀವಪ್ಪ ಬೆಂಗಳೂರು ಸಾಕು ಅಂತಾರೆ. ಎಲ್ಲರೂ ಅನಿಸ್ಬೇಕಲ್ವ ಇದೆಲ್ಲ? ಮಾನ ಮರ್ಯಾದೆ ಪ್ರಶ್ನೆ ಕಂಡ್ರಿ. ಬೆಂಗಳೂರಿನ ಇಡೀ ಬೆಂಗಳೂರು ವಿಶ್ವದಲ್ಲೇ ಬೆಂಗಳೂರಿಗೆ ಒಂದು ಹೆಸರಿದೆ. ಆ ನಗರ ನಾಶಪಡಿಸ್ಬಿಟ್ರಿ ಕುತ್ಕೊಬಿಟ್ಟು. ಅವ್ರು ಯಾರೋ ಮುಖ್ಯಮಂತ್ರಿಗಳು ಸಿಂಗಾಪುರ ಮಾಡ್ತೇನೆ ಅಂತ ಹೋದರು, ಅವ್ರು ಹೋದರು ಸಿಂಗಾಪುರ ಹಾಳ ಹೋಗಲ್ರಿ, ಇರೋ ಸರಿಪಡಿಸೋಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗಳಿಗೆ. ನಾಚಿಕೆ ಆಗೋದಿಲ್ವ ಇವರಿಗೆಲ್ಲ? ಸೊ ಹೇಳ್ತಾರೆ 1,500 2,000 ಗುಂಡಿಗಳು ಇರಬಹುದು ಅಂತ ಹೇಳ್ತಾರೆ ಅವರು. ರಸ್ತೆಗಳ ಗುಂಡಿಗಳನ್ನು ಮುಚ್ಚುವ ಕೆಲಸ ಆಗಿಲ್ಲ ಅಥವಾ ಎಂಜಿನಿಯರ್ಗಳು ಮಾಡುತ್ತಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಮಳೆಯಿಂದ ಹಾಟ್ ಮಿಕ್ಸ್ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೋಲ್ಡ್ ಮಿಕ್ಸ್ ಘಟಕಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪೂರೈಕೆ ಆಗುತ್ತಿಲ್ಲ. ಯಾವುದಾದ್ರೂ ಸಾಮಗ್ರಿಗಳ ಪೂರೈಕೆ ಆಗ್ತಿದ್ರೆ ಸಾಮಾನ್ಯ ಜನರಿಗೆ ಸಂಬಂಧ ಇದೆಯಲ್ರಿ ಅದು? ನಿಮಗೆ ಸಂಬಂಧ ಇದೆ, ಸರ್ಕಾರಕ್ಕೆ ಸಂಬಂಧ ಇದೆ, BBMPಗೆ ಸಂಬಂಧ ಇದೆ. ನೀವು ಮುಚ್ಚಬೇಕಾದವರು. ಕಾರಣಗಳು ಹೇಳ್ಕೊಂಡು ಓಡಾಡೋಕ್ಕಾಗಲ್ಲ. ಹಾಟ್ ಮಿಕ್ಸ್ ಆಗ್ತಾ ಇಲ್ಲ, ಕೋಲ್ಡ್ ಮಿಕ್ಸಿಗೆ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಆಡಳಿತ ವಿಫಲ ಆಗಿದ್ದೀರಿ. ಬಿಟ್ಟು ಮನೆಗೆ ಹೋಗಿ ನೀವೆಲ್ಲ. ಯಾಕೆ ಒಂದೊಂದೇ ಸಾವು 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 ಗುಂಡಿಗಳಿಗೆ ಬಿದ್ದುಬಿಟ್ಟು ಕಾಲು ಮುರ್ಕೊಂಡು ಆಸ್ಪತ್ರೆ ಸೇರೋ. ಇಡೀ ಇಂಡಿಯಾದ ಮಾಧ್ಯಮಗಳಲ್ಲಿ ಬಗ್ಗೆ ಚರ್ಚೆ ನಡೀತಾ ಇದೆ, ವಿದೇಶಗಳಲ್ಲಿ ಬಗ್ಗೆ ಚರ್ಚೆ ನಡೀತಾ ಇದೆ. ನೀವು ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ದೀರಿ.
ಸಂಕಲ್ಪ ಯಾತ್ರೆಯನ್ನು ಇನ್ನೊಂದು ಯಾತ್ರೆನ ಮಾಡ್ಕೊಂಡು ಓಡಾಡ್ತಿದ್ದೀರಿ. ಅಧಿಕಾರದಲ್ಲಿರುವವರು ಮಂತ್ರಿಗಳಂತೂ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದ್ದಾರೆ. ಯಾವ ಪಕ್ಷ ಆದರೆ ಎಲ್ಲಿ ಇರಬೇಕು, ಎಲ್ಲಿ ಕಬಳಿಸ್ಬೇಕು, ಎಲ್ಲಿ ದುಡ್ಡು ಮಾಡಬೇಕು, ದುಡ್ಡು ಮಾಡ್ಕೊಂಡು ಹೋಗ್ಬೇಕು. ಹಾಗೆ ಎಷ್ಟು ಮನೆಗಳನ್ನು ಕಟ್ಸ್ಕೋಬೇಕು. ನಿಮ್ಮ ನಿಮ್ಮ ಮನೆಗಳ ಹತ್ತಿರ ರೋಡ್ ಚೆನ್ನಾಗಿ ಇಟ್ಕೊಂಡಿರ್ತೀರಿ. ಮಂತ್ರಿಗಳ ಮನೆ ಇರೋ ಅಲ್ಲಿ ಗುಂಡಿಗಳಿರಲ್ಲ. ಸಾಮಾನ್ಯ ಜನ ಓಡಾಡೋ ರಸ್ತೆಗಳಲ್ಲಿ ಗುಂಡಿಗಳು ತುಂಬ್ಕೊಂಡಿರ್ತವೆ. ನಿಮ್ಮ ಯೋಗ್ಯತೆ ಯಾವುದಕ್ಕೆ ಹೇಗೆ ಉಗಿಬೇಕೋ ಬೈಯೋದಕ್ಕೂ ಶಬ್ದಗಳು ಸಿಗ್ತಾ ಇಲ್ಲ, ಆ ಸ್ಥಿತಿಗೆ ಬಂದಿದೆ. ಸೊ ಅದರ ಜೊತೆಗೆ ಇನ್ನಷ್ಟು ಬಲಿಬೇಕು ಅಂತ ಹೇಳಿ HD Kumaraswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಈ ಗುಂಡಿಗಳ ಬಗ್ಗೆ. ಸೊ ಇನ್ನು ಪೂರ್ವ ವಲಯದಲ್ಲಿ ಬಿಬಿಎಂಪಿ ಮುಖ್ಯ ಆಯುಕ್ತ ಗಿರಿನಾಥ್ 9 ಕಿಲೋಮೀಟರ್ ನಡೆದ್ರಂತೆ, ಅದು ದೊಡ್ಡ ಸುದ್ದಿ. ಅದಕ್ಕೆ ಪರಿಶೀಲನೆ ನಡೆಸಿ ಪರಿಹಾರಕ್ಕೆ ಸೂಚನೆ ಕೊಟ್ಟರಂತೆ. ನಿಮ್ಮ ಈ ಸೂಚನೆಗಳು, ಹೇಳಿಕೆಗಳು ಇವತ್ತು ಆಡಳಿತ ನಡೆಸ್ತೀವಿ. ವಾಸ್ತವ ಹಾಗಿಲ್ಲ. ವಾಸ್ತವ ಇದು ನರಕ ಸದೃಶ್ಯವಾಗಿದೆ ಬೆಂಗಳೂರು. ಈ ಬೆಂಗಳೂರನ್ನು ಉಳಿಸಬೇಕು ಅಂತಂದರೆ ಇಡೀ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗಬೇಕು. ವ್ಯವಸ್ಥೆ ಅಂದರೆ ಬೆಂಗಳೂರು ನೋಡಿಕೊಳ್ಳುವ ಜವಾಬ್ದಾರಿ ಹೊತ್ತಿರುವ ಬಿಬಿಎಂಪಿ ಏನಿದೆ, ಬಿಬಿಎಂಪಿ ಆಡಳಿತ ಸುಧಾರಿಸಬೇಕು. ಯಾವುದೇ ಆಡಳಿತ ಸುಧಾರಿಸೋದಿದ್ದರೆ, ಸುಧಾರಿಸಬೇಕಾದ್ರೆ ಅಲ್ಲಿರುವ ಕರಪ್ಷನ್, ಭ್ರಷ್ಟಾಚಾರ ಹೋಗಬೇಕು. ಭ್ರಷ್ಟಾಚಾರವೇ ಇದಕ್ಕೆಲ್ಲ ಮೂಲ ಕಾರಣ, ಕಾಸು ಹೊಡೆಯೋದಕ್ಕೆ ಕಾರಣ. ಬಿಬಿಎಂಪಿ ಒಂದು ಭ್ರಷ್ಟಾಚಾರದ ಕೂಪ ಆಗಿದೆ. ಆ ಕಾರಣಕ್ಕೆ ಬೇರೆ ಬೇರೆ ಇಲಾಖೆಯಲ್ಲಿರುವ ಅಧಿಕಾರಿಗಳಿರ್ತಾರಲ್ಲ, ಅವರಿಗೆಲ್ಲ ಬಿಬಿಎಂಪಿ ಬರೋದಕ್ಕೆ ಇಷ್ಟಪಡ್ತಾರೆ. ರಾಜಕಾರಣಿಗಳು ಅಷ್ಟೇ, ನಾನು ಕಾರ್ಪೊರೇಟರ್ ಆದರೆ ಸಾಕು ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಅಟ್ಲೀಸ್ಟ್ ಕಾರ್ಪೊರೇಷನ್ನ ಜನಪ್ರತಿನಿಧಿಗಳಿದ್ದರೆ ಅಟ್ಲೀಸ್ಟ್ ಆ ಏರಿಯಾದ ಜನ ಆದರೂ ಪ್ರಶ್ನಿಸಬಹುದಾಗಿತ್ತು ಅನ್ನೋ ಗೊತ್ತಿಲ್ಲ. Democracy has got to dogs. ಜನತಂತ್ರ ನಾಶ ಆಗೋಗ್ಬಿಟ್ಟಿದೆ ಇವತ್ತು. ಬರೀ ಹೇಳಿಕೆಗಳ ಮೇಲೆ ನಿಂತಿದೆ. ರಾಜಕಾರಣಿಗಳ ಹೇಳಿಕೆಗಳು, ಒಬ್ಬರನ್ನ ಒಬ್ಬರನ್ನು ದೂರದು, ಒಬ್ಬರ ಮೇಲೆ ಒಬ್ಬರು ಬೈಯೋದು, ಅದಕ್ಕೆ ಸಾಮಾನ್ಯ ಜನ ನೋವನ್ನು ಅನುಭವಿಸಬೇಕು. ಸೊ ಜನ ಎಚ್ಚರಗೊಳ್ಬೇಕು. ಬೆಂಗಳೂರು ನಗರದಲ್ಲಿ ಇವತ್ತು ಸರ್ಕಾರವನ್ನು ಎಚ್ಚರಿಸುವಂತಹ ಒಂದು ಚಳವಳಿಗಳ ಹೋರಾಟಗಳೇ ನಡೀತಾ ಇಲ್ಲ. ಈ ಬೆಂಗಳೂರು ನಗರದ ದುಸ್ಥಿತಿಯ ಬಗ್ಗೆ ಒಂದು ಹೋರಾಟ ನಡೀಬೇಕು ಅಂತ ನನಗೆ ಅನಿಸುತ್ತೆ. ಜನ ಧ್ವನಿ ಎತ್ತಬೇಕು. ಜನ ಧ್ವನಿ ಎತ್ತಿದರೆ ಮಾತ್ರ ಜನತಂತ್ರ ಉಳಿಯುತ್ತೆ, ಆಡಳಿತ ಸುಧಾರಿಸುತ್ತೆ. ಆದರೆ ದುರ್ದೈವ ಅಂತಂದರೆ ಬೆಂಗಳೂರಂಥ ನಗರದಲ್ಲಿ ಜನ ಎಷ್ಟು ಬ್ಯುಸಿಯಾಗಿರ್ತಾರೆ ಅಂದರೆ ಅವರಿಗೆ ಒಂದು ಪ್ರತಿಭಟನೆಯನ್ನು ಮಾಡುವುದಕ್ಕೂ ಕೂಡ ಸಮಯ ಇರಲ್ವೇನೋ ಅಂತ. ಅವರು ತಮ್ಮ ಬದುಕನ್ನು ನಿರ್ವಹಿಸುವುದರಲ್ಲಿ ಮುಳುಗೋಗಿರ್ತಾರೆ. ಅವರು ತಮ್ಮ ಬದುಕು ಏನಿದೆ, ಅವರಿಗೆ ಬದುಕು ಮುಖ್ಯ, ಎಲ್ಲರಿಗೂ ಬದುಕು ಮುಖ್ಯ. ಆ ಕಾರಣಕ್ಕಾಗಿ ಅವರು ಧ್ವನಿ ಎತ್ತುವ ಸ್ಥಿತಿ ಇಲ್ಲ. ಅದರ ಜೊತೆಗೆ ಜನರಲ್ಲಿ ಒಂದು ಮೌಢ್ಯ ತುಂಬಿಕೊಂಡಿದೆ ಅಂತ ನನಗೆ ಅನಿಸುತ್ತೆ.
ಅವರು ಸರ್ಕಾರವನ್ನು ಬೈಯುವುದಕ್ಕೆ ಸಿದ್ಧರೇ ಇಲ್ಲ. ಯಾಕೆಂದರೆ ನಮ್ಮ ಸರ್ಕಾರ, BJP ಸರ್ಕಾರ ಹಿಂದೂ ರಾಷ್ಟ್ರ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮುಸ್ಲಿಮರ ಮೇಲೆ ಸೇಡ್ ತೀರ್ಸ್ಕೊತಾರೆ. ಇಂಥದನ್ನು ಮನಸ್ಸಿನಲ್ಲಿ ತುಂಬಿಕೊಂಡ್ಬಿಟ್ಟು ಜನ ಕೂಡ ಪ್ರತಿಭಟಿಸುವ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಯಾವ ಸಮಾಜದಲ್ಲಿ ಪ್ರತಿಭಟಿಸುವ, ಪ್ರಶ್ನಿಸುವ ಶಕ್ತಿ ಹೊರಟೋಗುತ್ತೋ ಅದು ಒಂದು ಬಟ್ಟಂಗಿಗಳ ಸಾಮ್ರಾಜ್ಯ ಆಗುತ್ತೆ. ಇವತ್ತು ಅದು ಬಟ್ಟಂಗಿಗಳ ಸಾಮ್ರಾಜ್ಯ ಆಗಿದೆ. ದುರ್ದೈವ ನಮ್ಮೆಲ್ಲರ ಬೆಂಗಳೂರು ಇವತ್ತು ಈ ಸ್ಥಿತಿಗೆ ಬಂದಿದೆ. ಇಂಥ ಸಾವುಗಳು ಆಗದಿರಲಿ ಅಂತ ಆಶಿಸ್ತಾ ಈ ಬೆಳಗಿನ ವಿಡಿಯೋ ಮೀಡಿಯಾ ವಾಚ್ ಮುಗಿಸ್ತೀನಿ. ಮತ್ತು ಇನ್ನೊಂದು ವಿಚಾರದೊಂದಿಗೆ ಬಂದು ತಮ್ಮಲ್ಲಿ ಭೇಟಿ ಮಾಡ್ತೀನಿ. ಈ ಬೆಳಗು ಎಲ್ಲರಿಗೂ ಒಳ್ಳೆಯದಾಗಲಿ. ಅಟ್ಲೀಸ್ಟ್ ಗುಂಡಿಗಳಿಗೆ ಬಿದ್ದು ಸಾಯುವ ಪರಿಸ್ಥಿತಿ ಇದೆಯಲ್ಲ, ಅದಾರು ಹೋಗಲಿ. ಅಯ್ಯೋ ದೇವರೇ. ಎಲ್ಲರಿಗೂ ನಮಸ್ಕಾರ.